Valparai ಅಭಿವೃದ್ಧಿಗೆ ತಂದ ದುರಂತ. Valparai ಅಭಿವೃದ್ಧಿಗೆ ತಂದ ದುರಂತ ಎಂಬ ಈ ಲೇಖನವನ್ನು ಕೃಪಕರ ಸೇನಾನಿ ಮತ್ತು ಕೆ ಪುಟ್ಟಸ್ವಾಮಿ ಅವರು ಬರೆದಿರುವಂತಹ ಜೀವಜಲ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಮಾನವ ತನ್ನ ಕಲ್ಯಾಣಕ್ಕಾಗಿ ನಡೆಸುವ ಅಭಿವೃದ್ಧಿ ಕಾರ್ಯಗಳೆಲ್ಲ ಹೇಗೆ ದುರಂತಕ್ಕೆ ಮೂಲವಾಗುತ್ತದೆ ಎಂಬುದು ಸುಳು ಸತ್ಯವನ್ನು ಲೇಖಕರು ಇಲ್ಲಿ ತೆರೆದಿಟ್ಟಿದ್ದಾರೆ. ನಾಗರಿಕತೆಯ ಬೆಳವಣಿಗೆಯು ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರವನ್ನು ನಾಶ ಮಾಡುವ, ಆ ಮೂಲಕ ಜೀವ ಸಂಕುಲದ ದುರಂತಕ್ಕೆ ನಾಂದಿ ಹಾಡುವ ವ್ಯಂಗ್ಯವನ್ನು ಲೇಖಕರು Valparai ಅರಣ್ಯದ ದುಸ್ಥಿತಿಯ ಉದಾಹರಣೆಯೊಂದಿಗೆ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. Valparai ಇಡೀ ಪಶ್ಚಿಮ ಘಟ್ಟಗಳಲ್ಲಿಯೇ ಅತ್ಯಂತ ಶ್ರೀಮಂತವಾಗಿದ್ದ ಒಂದು ವಲಯ. ಸೂರ್ಯನ ಕಿರಣಗಳು ಕೂಡ ನೆಲಕ್ಕೆ ಸೋಕದಷ್ಟು ದಟ್ಟವಾಗಿತ್ತು ಇಲ್ಲಿನ ಅರಣ್ಯ ಪ್ರದೇಶ. ಅಲ್ಲಿನ ಪ್ರಕೃತಿಯ ರಮ್ಯತೆಯು ಆಫ್ರಿಕಾದ ಕಗ್ಗತ್ತಲ ಖಂಡವನ್ನು ನೆನಪಿಗೆ ತರುವಂತಿತ್ತು. ಕೊಯಮತ್ತೂರಿನ ಹತ್ತಿರದ ಈ ಪ್ರದೇಶ ಸಾಹಸಿಗರಿಗೆ ಸವಾಲೊಡ್ಡು ನಿಂತು ನಿಗೂಢವೆನಿಸ್ತಾ ಇತ್ತು. ಆದರೆ ಅದು 1890ರಲ್ಲಿ ಕಾರ್ವಿರ್ ಮಾರ್ಷ್ ಎಂಬ ಬ್ರಿಟಿಷ್ ಅಧಿಕಾರಿ ಈ ನಿಗೂಢವನ್ನು ಭೇದಿಸುವ ಸಾಹಸ ಮಾಡಿದ. ಕುದುರೆಯನ್ನು ಏರಿ ಅಲ್ಲಿಗೆ ಬಂದ. ಆತ ಮೊದಲಿಗೆ ದಿಕ್ಕು ತಪ್ಪಿ ಪರಿತಪಿಸಿದರೂ ಪುಣಚಿ ಎಂಬ ಆದಿವಾಸಿಗಳ ಗೆಳೆತನವನ್ನು ಬೆಳೆಸಿದ. ಉಳಿದ ಆದಿವಾಸಿಗಳ ಸಂಪರ್ಕ ಸಾಧಿಸಿದ. ಅಷ್ಟು ಮಾತ್ರವಲ್ಲ, ಅವನ ನೆರವಿನಿಂದ ಇಡೀ Valparai ಪ್ರದೇಶವನ್ನು ಪರಿಚಯಿಸಿಕೊಂಡ. ಈ ನಿಬಿಡ ಅರಣ್ಯದಲ್ಲಿ ನೆಲೆಸಲು ನಿರ್ಧಾರ ಮಾಡ್ತಾನೆ. ಮಾರ್ಷ್ ವಾಲ್ಪರೈಯಲ್ಲಿ ಚಹಾ ಗಿಡಗಳನ್ನು ತಂದು ನೆಟ್ಟಿದ.
ಈ ಚಹಾ ಗಿಡಗಳನ್ನು ನೆಟ್ಟೋದ್ರಿಂದ ಅಲ್ಲಿನ ಅರಣ್ಯ ಪ್ರದೇಶ ಅನ್ನೋದು ನಾಶವಾಗುತ್ತೆ.
ಅಲ್ಲಿನ ದುರಂತಕ್ಕೆ ಬೀಜವಾಯಿತೆಂಬುದು ಲೇಖಕರ ಅಭಿಪ್ರಾಯ ಪಡ್ತಾರೆ. ಹೊಸ ಜಾಗದಲ್ಲಿ ಅವನು ನೆಟ್ಟ ಚಹಾ ಗಿಡಗಳು ಹುಳುಸಾದ ತೋಟವಾಗಿ ಬೆಳೆಯಿತು. ಆದರೆ ಮಾರ್ಷ್ನ ಟೀ ತೋಟದ ಯಶಸ್ಸು ಸ್ವತಂತ್ರೋತ್ತರ ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಗಳನ್ನು ಕೈಬೀಸಿ ಕರೆಯಿತು.
ಅಂದ್ರೆ ಅವನು ನೆಟ್ಟಿರುವಂತ ಚಹಾ ಗಿಡಗಳು ತುಂಬಾ ಬೇಡಿಕೆಯಲ್ಲಿದ್ದವು.
ಅದರ ಪರಿಣಾಮವಾಗಿ ಗಗನಚುಂಬಿ ಮರಗಳೆಲ್ಲ ನೆಲಕ್ಕುರುಳಿದವು.
ಜಾಸ್ತಿ ಬೇಡಿಕೆ ಆದಾಗ ಉದ್ಯಮಿಗಳು ಕೂಡ ಇಲ್ಲೇ ನೆಲೆಸಲು ಪ್ರಾರಂಭ ಮಾಡ್ತಾರೆ.
ಈಗ ಇಡೀ Valparai ಅರಣ್ಯ ಪ್ರದೇಶ ಚಹಾ ತೋಟವಾಗಿ ಮಾರ್ಪಟ್ಟು ಹಸಿರು ಕಂಬಳಿ ಹೊದ್ದು ಮಲಗಿದೆ.
ಅಲ್ಲಿನ ಅರಣ್ಯ ಪ್ರದೇಶವನ್ನು ನಾಶ ಮಾಡಿ ಅಲ್ಲಿ ಚಹಾ ಗಿಡಗಳನ್ನು ನೆಡ್ತಾರೆ.
ಮನುಷ್ಯ ಪ್ರಕೃತಿಯ ಮೇಲೆ ನಡೆಸಿದ ಅತ್ಯಾಚಾರವಿದು.
ಅಭಿವೃದ್ಧಿ ಹೆಸರಿನಲ್ಲಿ ವಾಲ್ಪರೈಗೆ ಕಾಲಿಟ್ಟ ನಾಗರಿಕ ಪ್ರಪಂಚ ಅಲ್ಲಿನ ಜೀವ ಸಂಕುಲವನ್ನು ವಿನಾಶದ ಅಂಚಿಗೆ ತಳ್ಳಿದವು. ಅಲ್ಲಿನ ಸಿಂಹಬಾಲದ ವಾನರಗಳು ನೆಲೆ ಕಳೆದುಕೊಂಡು ಅವುಗಳ ಸಂತತಿ ಅನ್ನೋದು ಕಡಿಮೆ ಆಗ್ತಾ ಇದೆ. ಅಲ್ಲಿನ ಸಂತತಿ ಕಡಿಮೆ ಆಗ್ತಾ ಇದೆ. ಈಗ ನೆಲೆ ತಪ್ಪಿರುವ 30 ಸಿಂಹಬಾಲದ ಕೋತಿಗಳು ವಾಲ್ಪರೈನ ಪುದುತೋಟಂ ಎಂಬ ತೋಟದಲ್ಲಿ ಆಶ್ರಯ ಪಡೆದಿವೆ. ವೃಕ್ಷವಾಸಿಗಳಾದ ಈ ಕೋತಿಗಳು ಜೀವಿಸಲು ವೃಕ್ಷಗಳೇ ಇಲ್ಲವಾಗಿದೆ. ನೆಲದ ಮೇಲೆ ಓಡಾಡುವ ಅಭ್ಯಾಸವಿಲ್ಲದ ಈ ಕೋತಿಗಳು ಡಾಂಬರ್ ರಸ್ತೆ ದಾಟುವಾಗ ವಾಹನಕ್ಕೆ ಸಿಕ್ಕಿ ಅಂಗವಿಕಲಗೊಂಡಿವೆ. ಅವುಗಳನ್ನು ಬೇರೆ ಕಡೆ ಸಾಗಿಸುವ ಉಪಾಯ ಕಾಣದೆ ವಿಜ್ಞಾನಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಕೈಕಟ್ಟಿ ಕೂತಿವೆ. ವಾಣಿಜ್ಯ ದೃಷ್ಟಿಯಿಂದ ಶ್ರೀಮಂತವೆನಿಸಿದ Valparai ಪ್ರದೇಶ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಕುಸಿದ ಪರಿಣಾಮದಿಂದ ಆರ್ಥಿಕ ಮುಗ್ಗಟ್ಟೆನಿಸಿದೆ. ಅಲ್ಲಿನ ಕಾರ್ಮಿಕರು ಬೀದಿಗೆ ಬಂದಿದ್ದಾರೆ. ಈಗ ಈ ಎಲ್ಲಾ ಕಾರಣಗಳಿಂದ Valparai ತನ್ನ ವೈಭವವನ್ನು ಕಳೆದುಕೊಂಡು ಕಲಹೀನವಾಗಿದೆ. ನೀರು ಹರಿಯುವ ಜುಳುಜುಳು ಸದ್ದು, ಹಕ್ಕಿಗಳ ಕೂಗು ಬದಲಾಗಿ ಯಂತ್ರಗಳ ಕರ್ಕಶ ಸದ್ದು ತುಂಬಿಕೊಂಡಿದೆ. ಒಂದು ಕಾಲಕ್ಕೆ ದುರ್ಗಮ ಅರಣ್ಯದಲ್ಲಿದ್ದ ಇಲ್ಲಿ ಲಕ್ಷಕ್ಕೂ ಮೀರಿ ಜನಸಂಖ್ಯೆ ತಮ್ಮದೇ ಸಮಸ್ಯೆಗಳಿಂದ ಜೀವಿಸುತ್ತಿದ್ದಾರೆ. ಮನುಷ್ಯ ಕಾಡಿನೊಳಗೆ ಕಾಲಿಟ್ಟರೆ ಏನೆಲ್ಲ ದುರಂತ ಸಂಭವಿಸುತ್ತದೆ ಎಂಬುದು Valparai ಪ್ರದೇಶ ಜೀವಂತ ಉದಾಹರಣೆಯಾಗಿದೆ. ಆದರೆ ಅಲ್ಲಿನ ಆಡು ಹಕ್ಕಿಗಳು ಮಾತ್ರ ಆಡುವುದನ್ನು ಮರೆತಿಲ್ಲವೆಂದು ಲೇಖಕರು ಹೇಳಿದ್ದಾರೆ.
ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಖಂಡಿತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಸೊ ಇದಿಷ್ಟು ಇವತ್ತಿನ ಒಂದು ಸಾರಾಂಶ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಸೊ ಅಲ್ಲಿಯವರೆಗೂ ನೋಡ್ತಾ ಇರಿ. Thank you, bye.